ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಮನಸ್ಸಿನಲ್ಲಿರುವಂತಹ ನಿಮ್ಮ ವ್ಯಕ್ತಿ ಹಗಲು ರಾತ್ರಿ ಯಾರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀರಾ? ಯಾವ ವ್ಯಕ್ತಿಗೋಸ್ಕರ, ಯಾವ ಹುಡುಗಿ ಅಥವಾ ಹುಡುಗನಿಗೋಸ್ಕರ ನೀವು ಪರಿತಪಿಸ್ತಾ ಇದ್ದೀರಾ? ಯಾವ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರಬೇಕು, ನನ್ನ ಜೀವನದಲ್ಲಿ ಅವ್ರು ಬಂದರೆ ನಾನು ಖುಷಿಯಾಗಿರ್ತೇನೆ, ಅವ್ರು ನನಗೆ ಬೇಕು ಅಂತ ನೀವು ಅನ್ಕೊಳ್ತಾ ಇದ್ದೀರಾ? ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮ ಪ್ರೇಮಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ಅಥವಾ ನಿಮ್ಮ ವೈಫ್ ಇರ್ಬೋದು, ನಿಮ್ಮ ಹಸ್ಬೆಂಡ್ ಇರ್ಬೋದು. ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನು ಭಾವನೆ ಉಂಟು? ಈ ಸಂಬಂಧದಲ್ಲಿ ಏನಾಗುತ್ತೆ? ಅವ್ರು ನಿಮ್ಮ ಜೊತೆ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಅಥವಾ ಸಪರೇಷನಲ್ಲಿ ಇರ್ಬೋದು, ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ಇರ್ಬೋದು, ಅಥವಾ ಆ ವ್ಯಕ್ತಿ ಇದ್ರೂ ಮುಂಚಿನ ಥರ ನಿಮ್ಮ ಜೊತೆ ಪ್ರೀತಿಯಿಂದ ನಡ್ಕೊಳ್ಳದೇ ಇರಬಹುದು. ನಿಮ್ಮನ್ನು ನೋಡಿದರೆ ಆಗಲ್ಲ, ಸಿಟ್ಟು ಮಾಡ್ಕೊಳ್ತಾರೆ. ಹಾಗಾದರೆ ಏನಾಗ್ತಾ ಉಂಟು ಈ ರಿಲೇಷನ್ಶಿಪ್ಪಲ್ಲಿ ನೋಡುವ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ವ್ಯಕ್ತಿಯ ಹೆಸರನ್ನು ಐದು ಸಲ ಹೇಳ್ಬಿಟ್ಟು ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡ್ಕೊಳ್ಳಿ. ನೋಡುವ ಏನಾಗ್ತಾ ಉಂಟು ಈ ರಿಲೇಷನ್ಶಿಪ್ಪಲ್ಲಿ, ಏನೋ ಒಂದು ಚೇಂಜಸ್ ನೋಡ್ಬೋದು, ಅಥವಾ ಇಲ್ಲಿ ಏನಾದರೂ ಥರ್ಡ್ ಪಾರ್ಟಿ ಎನರ್ಜಿ ಉಂಟಾ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಇಲ್ಲಿ ಕೆಲವರು ಲೈಫಲ್ಲಿ ಸೆಟ್ಲ್ ಆಗಿಲ್ಲ, ಅವರಿಗೆ ಅವರದ್ದೇ ಆದಂತಹ ಡ್ರೀಮ್ ಇರ್ಬೋದು ಅಥವಾ ಗೋಲ್ ಇರ್ಬೋದು. ಕೆಲವರಿಗೆ ಇಲ್ಲಿ ಫ್ಯಾಮಿಲಿ ಅಂದರೆ ನೋಡುವಂತಹ ರೆಸ್ಪಾನ್ಸಿಬಿಲಿಟಿ ಇರ್ಬೋದು. ಅವರು ಅದಕ್ಕೋಸ್ಕರ ಅವರು ಇವಾಗ ನಿಮ್ಮ ಜೊತೆ ಸ್ವಲ್ಪ ರ್ಯಾಶ್ ಆಗಿ ನಡ್ಕೊಳ್ತಾ ಇದ್ದಾರೆ. ಇಲ್ಲಿ ಸ್ಟ್ರೆಸ್ಸಲ್ಲಿದ್ದಾರೆ ಅವರು, ನೋವು ಮಾಡ್ಕೊಳ್ತಾರೆ, ಅಥವಾ ಯಾರ ಜೊತೆನೂ ಹೇಳ್ಕೊಳ್ಳಿಕ್ಕೆ ಆಗದೆ ಒಬ್ಬರೇ ಅವರು ನೋವನ್ನು ಅನುಭವಿಸ್ತಾ ಇದ್ದಾರೆ. ನಿಮ್ಮ ವ್ಯಕ್ತಿ ಯಾರಿದ್ದಾರೆ ನೋಡಿ, ಅವರು ಒಮ್ಮೆ ಖುಷಿಯಾಗಿರ್ತಾರೆ ನಿಮ್ಮ ಜೊತೆ, ಇನ್ನೊಮ್ಮೆ ಸಿಟ್ಟು ಮಾಡ್ಕೊಳ್ತಾರೆ, ಮತ್ತೊಮ್ಮೆ ಸೈಲೆಂಟ್ ಆಗಿರ್ತಾರೆ. ಇಲ್ಲಿ ಒಂದು ಸರಿಯಾಗಿ ಮಾತುಕತೆ ಆಗ್ತಾ ಇಲ್ಲ, ಚೆನ್ನಾಗಿ ಅವ್ರು ಮಾತನಾಡಿಸ್ತಾ ಇಲ್ಲ ನಿಮ್ಮ ಜೊತೆ. ನೀವು ಮಾತನಾಡ್ತಾ ಇದ್ದೀರಾ, ನೀವು ಕಾಲ್ ಮಾಡ್ತೀರಾ, ಮೆಸೇಜಸ್ ಮಾಡ್ತೀರಾ, ಬಟ್ ಆ ವ್ಯಕ್ತಿ ಇಲ್ಲ. ಎಲ್ಲ ಇದ್ದು ಇಲ್ಲದ ಹಾಗೆ ಆ ಥರ ಅವರಿಗೆ ಅನಿಸ್ತಾ ಉಂಟು. ಇಲ್ಲಿ ಏನಾಗ್ತಾ ಉಂಟು ಅನ್ನೋದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಇಲ್ಲ, ಈ ವ್ಯಕ್ತಿ ಯಾಕೆ ಹೀಗೆ, ಏನಾಗ್ತಾ ಉಂಟು ಅಂತ. ಸೊ ಎಷ್ಟೋ ಸ್ಟ್ರಗಲ್ ಮಾಡ್ತಾ ಇದ್ದಾರೆ ಅವ್ರ ಲೈಫಲ್ಲಿ. ನೀವೇನು ನೋವು ಅನುಭವಿಸ್ತಾ ಇದ್ದೀರಾ, ನಿಮ್ಮ ಲೈಫಲ್ಲಿ ಕೂಡ ಪ್ರಾಬ್ಲಮ್ ಉಂಟು, ಬಟ್ ನೀವು ಹಾಗಲ್ಲ, ನೀವು ಅವರನ್ನು ಕೂಡ ನೋಡ್ತೀರಾ, ನಿಮ್ಮ ಲೈಫನ್ನು ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀರಾ, ಬಟ್ ಅವರ ಹಾಗೆ ಅಲ್ಲ. ಸೊ ಅವರ ಲೈಫಲ್ಲಿ ಇವಾಗ ನಾನೇನಾದರೂ ಮಾಡಬೇಕು, ಸೊ ಹಣ ಆಗಬೇಕು, ನಾನು ಅಂದ್ಕೊಂಡಿದ್ದು ಆಗಬೇಕು, ಸಕ್ಸಸ್ ಬೇಕು ನನಗೆ ಲೈಫಲ್ಲಿ. ಏನೋ ಒಂದು ಸಮಸ್ಯೆ ಇರ್ಬೋದು ಫ್ಯಾಮಿಲಿ ರಿಲೇಟೆಡ್ ಮನೆಯಲ್ಲಿ ಅವರಿಗೆ ಅಥವಾ ಅವರ ಎಂಟೈರ್ ಕುಟುಂಬದಲ್ಲಿ, ಸೊ ಅದು ಸಾಲ್ವ್ ಆಗಬೇಕು ಅನ್ನೋದು ಇರ್ಬೋದು. ಸೊ ಹಾಗಾಗಿ ಎಲ್ಲ ಒಂದು ಕಡೆ ಅವರಿಗೆ ನಿಮಗೆ ಟೈಮ್ ಕೊಡಲಿಕ್ಕೆ ಆಗ್ತಾ ಇಲ್ಲ, ಅಥವಾ ನಿಮ್ಮ ಮೇಲೆ ಪ್ರೀತಿ ಇದ್ರೂ ಅವರು ಪ್ರೀತಿಯಿಂದ ಮಾತನಾಡಿಸ್ಲಿಕ್ಕೂ ಆಗ್ತಾ ಇಲ್ಲ. ಅಂದರೆ ಒಬ್ಬ ವ್ಯಕ್ತಿಗೆ ಅತಿಯಾಗಿ ಲಿಮಿಟ್ಗಿಂತ ಜಾಸ್ತಿ ಟೆನ್ಷನ್ ಆದಾಗ ಅಥವಾ ಅಸಹಾಯಕ ಸ್ಥಿತಿಯಲ್ಲಿರುವಾಗ ಅವರಿಗೆ ಯಾವುದು ಬೇಡ ಅಂತ ಅನಿಸುತ್ತೆ. ಹಾಗೆ ನೀವೀಗ ಏನು ಮಾಡಿದ್ರು, ನೀವು ಏನು ಹೇಳಿದ್ರು ಸೊ ಆ ವ್ಯಕ್ತಿಗೆ ನೆಗೆಟಿವ್ ಆಗಿ ಅನಿಸುತ್ತೆ, ಅಂದರೆ ಸಿಟ್ಟು ಬರುತ್ತೆ. ನೀವು ಅವರಿಗೆ ಅಂದರೆ ಬೇಕಂತಲ್ಲ. ಸೊ ಆ ವ್ಯಕ್ತಿಯ ಮನಸ್ಸೇ ಹಾಗೆ ಉಂಟು, ಅವರದ್ದು ಮೂಡ್ ಸರಿ ಇಲ್ಲ. ಅಂದರೆ ಮನಸ್ಸಿನಲ್ಲಿ ತುಂಬ ನೋವುಂಟು, ದುಃಖ ಉಂಟು, ಎಂತಾಗುತ್ತಾ ಏನೋ ಆ ಥರ. ನಿಮ್ಮನ್ನು ಅವ್ರು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇಲ್ಲ, ಬಟ್ ನೀವೇ ಅವರನ್ನು ಅರ್ಥ ಮಾಡ್ಕೊಂಡ್ರೂ ಅದು ಅವರಿಗೆ ಅರ್ಥ ಆಗ್ತಾ ಇಲ್ಲ. ಸೊ ಈ ಸಿಚುವೇಶನ್ ಸ್ವಲ್ಪ ಟೈಮ್ ಇದೇ ಥರ ಇರುತ್ತೆ. ಬಟ್ ಇಲ್ಲೊಂದು ಚೇಂಜಸ್ಸನ್ನು ನೋಡ್ಬೋದು ನೀವು. ಇಲ್ಲಿ ಕೆಲವರಿಗೆ ಇಲ್ಲಿ ವಿದಿನ್ ತರ್ಟಿ ಡೇಸಲ್ಲಿ ಕಮಿಟ್ಮೆಂಟ್ ಕೂಡ ಸಿಗ್ಬೋದು, ಎಲ್ಲರಿಗೂ ಅಲ್ಲ, ಕೆಲವರಿಗೆ. ಮತ್ತು ನೀವು ಆಲೋಚನೆ ಮಾಡುವ ಥರ ಆ ವ್ಯಕ್ತಿ ಆಲೋಚನೆ ಮಾಡ್ತಾ ಇಲ್ಲ. ಫ್ಯಾಮಿಲಿಗೆ ತುಂಬ ಮಹತ್ವ ಕೊಡ್ತಾ ಇದ್ದಾರೆ. ಸೊ ಮದರ್ ಇಶ್ಯೂ ಇರ್ಬೋದು, ಫಾದರ್ ಇಶ್ಯೂ ಇರ್ಬೋದು. ಸೊ ಅಂದರೆ ಫ್ಯಾಮಿಲಿ ರಿಲೇಟೆಡ್ ಆಗಿ ತುಂಬ ಅವರು ಅದಕ್ಕೇ ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ. ಮನಸ್ಸಿನಲ್ಲಿ ಏನು ಸರಿ, ಏನು ತಪ್ಪು, ನಾನು ಏನು ಮಾಡ್ತಾ ಇದ್ದೇನೆ, ನಾನು ಪ್ರೀತಿ ಮಾಡಿದ ಹುಡುಗಿಗೆ ಅಥವಾ ಹುಡುಗನಿಗೆ ಕರೆಕ್ಟಾಗಿ ನಾನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಅವರ ಮನಸ್ಸಿಗೆ ನೋವು ಮಾಡ್ತಾ ಇದ್ದೇನೆ, ನಂಬರ್ ಬ್ಲಾಕ್ ಮಾಡಿಟ್ಟಿದ್ದೇನೆ ಅಥವಾ ಬೈದಿದ್ದೇನೆ, ಅದರ ಬಗ್ಗೆ ಆಲೋಚನೆ ಮಾಡಲಿಕ್ಕೆ ಅವರಿಗೆ ಟೈಮ್ ಕೂಡ ಇಲ್ಲ. ಏನಕ್ಕಂದ್ರೆ ಅವರಿಗೆ ಲೈಫಲ್ಲಿ ತುಂಬ ಸಮಸ್ಯೆ ಆಗ್ತಾ ಉಂಟು, ಅದರ ಮೇಲೇ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದಾರೆ. ನಿಮ್ಮ ಬಗ್ಗೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ತುಂಬ ಪ್ರೀತಿ ಮಾಡ್ತಾ ಇದ್ರು, ಬಟ್ ಇವಾಗ ಅದು ಒಂದು ಪರ್ಸೆಂಟ್ ಕೂಡ ಇಲ್ಲಿ ಕಾಣಿಸ್ತಾ ಇಲ್ಲ. ಬಟ್ ಸಮ್ಟೈಮ್ಸ್ ಅನ್ಕೊಳ್ತಾರೆ ನಿಮಗೆ ಕಾಲ್ ಮಾಡಬೇಕು, ಮಾತನಾಡಿಸ್ಬೇಕು, ಬ್ಲಾಕ್ ಅನ್ಬ್ಲಾಕ್ ಮಾಡಬೇಕು ಅಂತ. ಪುನಃ ಎಲ್ಲೇ ಒಂದು ಕಡೆ ಇವರು ನನಗೆ ಕಿರಿಕಿರಿ ಮಾಡ್ತಾರೆ, ಸೊ ನನಗೆ ಇರುವಂಥ ಟೆನ್ಷನ್ ಜೊತೆ ಇವರು ಕೂಡ ಒಂದು ಟೆನ್ಷನ್ ಅಂತ ಅಂದ್ಕೊಳ್ತಾರೆ. ಸೊ ಹಾಗಾಗಿ ಇಲ್ಲಿ ಒಂದು ಡೈರೆಕ್ಟಾಗಿ ಕಮ್ಯುನಿಕೇಷನ್ ಆಗಬೇಕು. ನೀವು ಅವರನ್ನು ಅರ್ಥ ಮಾಡ್ಕೊಂಡಿದ್ದೀರಾ, ಅದು ಅವರಿಗೆ ಅರ್ಥ ಆಗ್ತಾ ಇಲ್ಲ. ಸೊ ಅದು ಯಾವಾಗ ಅವರಿಗೆ ಅರ್ಥ ಆಗುತ್ತೆ, ಯಾವಾಗ ಈ ರಿಲೇಷನ್ಶಿಪ್ಪಲ್ಲಿ ನಾವು ಒಂದು ಪಾಸಿಟಿವ್ ವೇಯಲ್ಲಿ ಚೇಂಜಸ್ಸನ್ನು ನೋಡ್ಬೋದು. ಇಲ್ಲಿ ವೇಟಿಂಗ್ ಮಾಡ್ತಾ ಇದ್ದಾರೆ, ನೀವು ಖಂಡಿತವಾಗಿ ಅವರ ವ್ಯಕ್ತಿ ಚೇಂಜ್ ಆಗ್ತಾರೆ. ಇಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಉಂಟು ಇಲ್ಲಿ. ಇಲ್ಲಿ ಇವಾಗ ಅವರಿಗೆ ಅವರ ಲೈಫು, ಅವರ ಕೆರಿಯರ್, ಅವರ ಲೈಫಲ್ಲಿರುವಂಥ ಸಮಸ್ಯೆ ಅದು ಸರಿಯಾಗುವುದೇ ಅವರಿಗೆ ಮೇಯ್ನಾಗಿ ಅನ್ನಿಸ್ತಾ ಉಂಟು. ನೀವು ಬಯಸಿದ್ದು ನಿಮಗೆ ಯಾವುದೂ ಕೂಡ ಇವಾಗ ಸದ್ಯದ ಮೊಮೆಂಟಲ್ಲಿ ಅವರಿಗೆ ನೆರವೇರಿಸಲಿಕ್ಕೆ ಆಗಲ್ಲ, ಯಾವುದೇ ಒಂದು ವಿಷಯದಲ್ಲಿ ಅಥವಾ ಯಾವುದೇ ಒಂದು ಆಸೆ ಕೋರಿಕೆ ಇರ್ಬೋದು. ಸೊ ವೇಟ್ ಮಾಡಬೇಕು, ನಿಮಗೆ ಬಯಸಿದ್ದು ಸಿಗುತ್ತೆ, ಆದರೆ ಇವಾಗಲೇ ಇಲ್ಲ. ಅಂದರೆ ಅವರ ಮನಸ್ಸೇ ಸರಿ ಇಲ್ಲ, ನಿಮ್ಮ ಮನಸ್ಸನ್ನು ಅವರು ಅರ್ಥ ಮಾಡ್ಕೊಳ್ತಾ ಇಲ್ಲ, ನೀವು ಅರ್ಥ ಮಾಡ್ಕೊಳ್ತೀರಾ. ಅವರಿಗೆ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳುವಂತಹ ವಿಷಯನೂ ಇವಾಗ ಬೇಕಾಗಿಲ್ಲ. ಆ ಥರ ನಿಮಗೆ ತುಂಬ ನೋವು ಕೊಟ್ಟಿರ್ಬೋದು, ಹೌದಲ್ವಾ ಹೇಳಿ. ನೀವು ಕಾಲ್ ಮಾಡಿದಾಗ ರ್ಯಾಶ್ ಆಗಿ ಮಾತನಾಡಿರ್ಬೋದು, ಅಥವಾ ಏನೋ ಒಂದು ಮನಸ್ಸಿಗೆ ನೋವು ಕೊಟ್ಟಿದ್ದಾರೆ, ಬೇಕಾಗಿ ಮಾಡಿಲ್ಲ ಅವರು. ಬಟ್ ಇಲ್ಲಿ ಏನೋ ಒಂದು ಅಂಡರ್ಸ್ಟ್ಯಾಂಡಿಂಗ್ ಪ್ರಾಬ್ಲಮ್ ಆಗಿದೆ ಆ ವ್ಯಕ್ತಿಗೆ. ಅಂದರೆ ಇವಾಗ ಬೇರೆ ಯಾರ ಜೊತೆನೂ ಅವರಿಗೆ ಸಿಟ್ಟು ತೋರಿಸ್ಕೊಳ್ಳಿಕ್ಕಾಗಲ್ಲ, ನೀವೇ ನಿಮ್ಮ ಜೊತೆನೇ ಅವರು ಸಿಟ್ಟು ಮಾಡ್ಕೊಳ್ಬೇಕು, ನಿಮಗೇನೆ ಬೈಬೇಕು, ಕೋಪವನ್ನು ಕೂಡ ನಿಮ್ಮ ಜೊತೆನೇ ತೋರಿಸ್ಕೊಳ್ಬೇಕಾಗುತ್ತೆ. ಇಲ್ಲಿ ನಿಮಗೆ ಅಂದರೆ ಇವಾಗ ಆ ವ್ಯಕ್ತಿ ಚೆನ್ನಾಗಿದ್ರು, ಅವ್ರು ಯಾಕೆ ಹೀಗೆ ಮಾಡಿದ್ರು ಅಂತ ಅದರ ಟೆನ್ಷನಲ್ಲೇ ನೀವು ಇದ್ದೀರಾ. ಏನು ನಿಮಗೆ ಬೇಡ ಬೇಡ, ಅವ್ರು ಏನು ನಿಮಗೆ ಬೈದಿದ್ದಾರೆ ಅದೇ ನೆನ್ಪಿಟ್ಕೊಳ್ತೀರಾ ನೀವು. ಸೊ ಅವ್ರು ನಿಮ್ಮನ್ನು ಖುಷಿಯಿಂದ ಮಾತನಾಡಿಸಿದ್ದು ಅಥವಾ ಬೇರೆ ಯಾವುದೇ ಖುಷಿಯ, ನೀವು ತುಂಬ ಖುಷಿಯಾಗಿದ್ದಂತಹ ಮೊಮೆಂಟ್ ಅದನ್ನು ನೆನ್ಪು ಮಾಡ್ಕೊಳ್ಳೋದನ್ನು ಬಿಟ್ಟು ಅವನು ಹಂಗೆ ಹೇಳ್ದ, ಇವಳು ಹಿಂಗೆ ಹೇಳಿದ್ಲು, ನಮ್ಮ ಹುಡುಗಿ ಏಕೆ ಈ ಥರ ಮಾತನಾಡಿದ್ಲು, ನಮ್ಮ ಹುಡುಗ ನಾನಂದ್ರೆ ಎಷ್ಟು ಪ್ರೀತಿ ಇತ್ತು, ಈಗ ಏಕೆ ಇವನು ಹೀಗೆ ಮಾತನಾಡ್ತಾ ಇದ್ದಾನೆ? ಸೊ ಅದರ ಬಗ್ಗೆನೇ ಆಲೋಚನೆ ಮಾಡ್ತೀರಾ, ಕಣ್ಣೀರು ಹಾಕ್ತೀರಾ, ವೀಡಿಯೋ ನೋಡ್ತೀರಾ, ಫೋಟೋ ನೋಡ್ತೀರಾ, ಹೌದಲ್ವಾ ಹೇಳಿ? ತುಂಬ ಕಣ್ಣೀರು ಹಾಕ್ತಾ ಇದ್ದೀರಾ, ತುಂಬ ದುಃಖದಲ್ಲಿದ್ದೀರಾ ನೀವು. ಏನು ಮಾಡಬೇಕು ಅಂತ ನಿಮಗೆ ಕ್ಲಾರಿಟಿ ಇಲ್ಲ, ಅವ್ರು ಬರ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆನೂ ನಿಮಗೆ ಕ್ಲಾರಿಟಿ ಇಲ್ಲ. ಬಟ್ ಇಲ್ಲಿ ಇದ್ರ ಬಗ್ಗೆ ನಾನೊಂದು ಕನ್ಫರ್ಮ್ ಮಾಡಬೇಕು ಅಂದರೆ, ಸೊ ಖಂಡಿತವಾಗಿ ಆ ವ್ಯಕ್ತಿ ರಿಟರ್ನ್ ಬರ್ತಾರೆ. ಇವಾಗ ನಂಬರ ಬ್ಲಾಕ್ ಮಾಡಿದ್ರು ನಾನು ಬ್ಲಾಕ್ ಮಾಡ್ತಾರೆ. ನಾನು ಕೆಲವೊಂದು ತಂತ್ರವನ್ನು ಹೇಳ್ಕೊಟ್ಟಿದ್ದೇನಲ್ಲ, ಅದನ್ನು ಮಾಡಿ ಖಂಡಿತವಾಗಿಯೂ ಕೆಲವರಿಗೆಲ್ಲ ಅನ್ಬ್ಲಾಕ್ ಮಾಡಿದ್ದಾರೆ, ಖಂಡಿತವಾಗಿಯೂ ಅನ್ಬ್ಲಾಕ್ ಮಾಡ್ತಾರೆ. ಅಂದರೆ ಪಾಸಿಟಿವಿಂದ ಮಾಡಿ, ಖುಷಿ ಖುಷಿಯಾಗಿ ಮಾಡಿ. ಯಾವುದೇ ಒಂದು ತಂತ್ರವನ್ನು ಮಾಡುವಾಗ ಮನಸ್ಸಿನಲ್ಲಿ ದುಃಖ ಇರುತ್ತೆ, ಕಣ್ಣೀರು ಬರುತ್ತೆ. ಬಟ್ ತಂತ್ರವನ್ನು ಮಾಡುವಾಗೆಲ್ಲ ಆ ಥರ ಮಾಡಲಿಕ್ಕೆ ಹೋಗಬೇಡಿ, ಕಂಟ್ರೋಲಲ್ಲಿ ಇಟ್ಕೊಳ್ಳಿ ಮನಸ್ಸನ್ನು, ಎಲ್ಲನೂ ಒಳ್ಳೆಯದಾಗುತ್ತೆ. ಇದು ರೋಸ್ ಕ್ರಾಸ್ ಅನ್ನೋ ಒಂದು ಬ್ರಾಸ್ಲೆಟ್ ಸಿಗುತ್ತೆ ರಿಲೇಷನ್ಶಿಪ್ ಹೀಲ್ಗೋಸ್ಕರ. ಸೊ ಇದು ಬಂದ್ಬಿಟ್ಟು ನಿಮ್ಮ ಲವ್ ಲೈಫಲ್ಲಿರುವಂತಹ ಸಮಸ್ಯೆಯನ್ನು ದೂರ ಮಾಡುತ್ತೆ. ರಿಲೇಷನ್ಶಿಪ್ ಮದುವೆ ಆದವರ ಮಿಡ್ಲಲ್ಲಿರುವಂತಹ, ಅಂದರೆ ಇವಾಗ ಸಮಸ್ಯೆ ಆಗ್ತಾ ಉಂಟು, ಡೈವರ್ಸ್ಗೆ ಅಪ್ಲೈ ಮಾಡಿದರೆ, ಅಥವಾ ಗಂಡ ಹೆಂಡತಿಯ ಮಧ್ಯೆ ಅನ್ಯೋನ್ಯತೆ ಇಲ್ಲ, ಅಥವಾ ಪ್ರೇಮಿಗಳ ಮಧ್ಯೆ ಜಗಳ ಆಗ್ತಾ ಉಂಟು ಪದೇ ಪದೇ, ಒಬ್ಬರನ್ನು ನೋಡಿದರೆ ಒಬ್ಬರಿಗೆ ಆಗಲ್ಲ, ಸೊ ಹೇಳಿದ ಮಾತು ಕೇಳ್ತಾ ಇಲ್ಲ, ಅವಾಯ್ಡ್ ಮಾಡ್ತಾ ಇದ್ದಾರೆ, ಮ್ಯಾರೇಜ್ ಆಗ್ತಾ ಇಲ್ಲ, ಎಷ್ಟೇ ಹುಡುಗ ಅಥವಾ ಹುಡುಗಿ ಹುಡುಕಿದ್ರು ಮ್ಯಾರೇಜ್ ಆಗ್ತಾ ಇಲ್ಲ, ನನಗೆ ಈ ಥರ ಜಾಬಲ್ಲಿ ಇರುವ ಹುಡುಗ ಬೇಕು, ಈ ಥರ ಜಾಬಲ್ಲಿ ಇರುವಂಥ ಹುಡುಗಿ ಬೇಕು, ಈ ಥರ ಎಲ್ಲ ನಿಮ್ಮದು ಡ್ರೀಮ್ ಇದ್ದರೆ ಒಂದು ರೋಸ್ ಕ್ರಾಸ್ ಅನ್ನುವ ಬ್ರಾಸ್ಲೈಟನ್ನು ಹಾಕ್ಕೊಳ್ಳಿ. ಇದು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಕೊಡುತ್ತೆ. ರಿಸಲ್ಟ್ ಅನ್ನೋದು ವಿದಿನ್ ಟ್ವೆಂಟಿ ಫೋರ್ ಅವರ್ಸಿಂದ forty eight hours, eleven days, seven days, twenty one days, forty eight days. ತುಂಬ ಸಮಸ್ಯೆ ಉಂಟು ಅಲ್ಲಿ, ಕೆಲವೊಂದು ವಿಷಯಗಳು ಕ್ಲಿಯರ್ ಆಗಬೇಕು ಅಂತ ಇದ್ದಾಗ ಮಾತ್ರ ಮೂರು ತಿಂಗಳು ತಗೊಳ್ಳುತ್ತೆ, ಇಲ್ಲಾಂದರೆ ಅದು ಬೇಗ ಕ್ಲಿಯರ್ ಆಗುತ್ತೆ. ಈ ರೋಸ್ ಕ್ರಾಸ್ ಬ್ರಾಸ್ಲೈಟ್ ಯಾರಿಗಾದ್ರೂ ಬೇಕಿದ್ರೆ ಪರ್ಚೇಸ್ ಮಾಡಿ. ಇದರದ್ದು ಲಿಂಕದ್ದು ನಾನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ. ಇದು ಆನ್ಲೈನಲ್ಲಿ ಇವಾಗ ಅವೈಲೇಬಲ್ ಉಂಟು, ಸರ್ಟಿಫೈಡ್ ಕಂಪನಿಯದ್ದು. ನಾನೇನು ಕ್ಲೈಂಟಿಗೆ ನಾನು ಪರ್ಚೇಸ್ ಮಾಡಿ ಕೊಡ್ತಾ ಇದ್ದೆ, ಸೊ ಅದನ್ನೇ ನಾನಿಲ್ಲಿ ಟ್ಯಾಗ್ ಮಾಡಿರ್ತೇನೆ ಪ್ರಾಡಕ್ಟನ್ನು. ಇದು ಒಂದು ಹಾಕಿ ನೋಡಿ, ಹೆಣ್ಮಕ್ಳಿರ್ಬೋದು ಗಂಡು ಮಕ್ಳಿರ್ಬೋದು, ತಮ್ಮ ಎಡ ಕೈಗೆ ಅಂದರೆ ಲೆಫ್ಟ್ ಹ್ಯಾಂಡ್ಗೆ ಹಾಕ್ಕೊಳ್ಬೇಕಾಗುತ್ತೆ. ನಾನು ಇದನ್ನೊಂದು ಧರಿಸಿ ನೋಡಿ, ತುಂಬ ಒಳ್ಳೆಯದಾಗುತ್ತೆ ನಿಮಗೆ. ಈ ಪ್ರೀತಿಗೆ ಸಂಬಂಧಿಸಿದ ಸಮಸ್ಯೆಗಳು ಸರಿಯಾಗ್ತಾ ಬರುತ್ತೆ. ಅಂದರೆ ಇದು ಹಾಕಿದವರಿಗೆ ತುಂಬ ಒಳ್ಳೆಯದಾಗಿದೆ. ರೀಸೆಂಟಾಗಿ ಕೂಡ ನನ್ನ ಕ್ಲೈಂಟ್ಸ್ ಹೇಳಿದರು, ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಕೆಲವೊಂದನ್ನು ನಾವು ಸಣ್ಣ ಸಣ್ಣ ತ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ ನಮಗೆ ನಾವು ಬಯಸಿದಂಥ ವ್ಯಕ್ತಿಯ ಪ್ರೀತಿ ಸಿಗಬೇಕು ಅಂದರೆ. ನಿಮ್ಮ ಲೈಫಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ನೋವಿದ್ರೂ ಹೇಳಿ ನನ್ನ ಜೊತೆ. ನಾನು ನನ್ನ ಪರ್ಸ್ನಲ್ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾವುದಕ್ಕೂ ಚಿಂತೆ ಮಾಡಬೇಡಿ, ಕಣ್ಣೀರು ಹಾಕಬೇಡಿ, ಖುಷಿ ಖುಷಿಯಾಗಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ನಿಮ್ಮೊಂದು ಪ್ರೀತಿ, ಬೆಂಬಲ, ವಿಶ್ವಾಸ ದೊರೆತಂತಾಗುತ್ತೆ.